ಮಹಾಭಾರತದ ಕತೆ ಗೊತ್ತಲ್ಲ, ಕುರುಕ್ಷೇತ್ರ ಯುದ್ಧ ಡಿಕ್ಲೇರ್ ಆಯಿತು. ಇಂಥ ದಿನ ಯುದ್ಧ, ಇಂಥ ಜಾಗದಲ್ಲಿ ಯುದ್ಧ ಅಂತ ನಿರ್ಧಾರ ಆಯಿತು. ಕೃಷ್ಣ ಸಂಧಾನ ಮಾಡಲಿಕ್ಕೆ ಹೋಗಿ ಸೋತು ಹೋದ. ಕೃಷ್ಣ ಸಂಧಾನ ಮಾಡಲಿಕ್ಕೆ ಹೋದಾಗಲೂ ಕೂಡ ಕೇವಲ 5 ಗ್ರಾಮಗಳನ್ನು ಆ ಪಾಂಡವರಿಗೆ ನೀಡಿಬಿಟ್ರಪ್ಪ, ಅವ್ರು ಹೇಗೋ ಬದುಕೊಂಡು ಹೋಗ್ತಾರೆ. ಧರ್ಮವಾಗಿ ನೋಡಬೇಕು ಅಂದರೆ ಈ ಹಸ್ತಿನಾವತಿಗೆ, ಈ ಆರ್ಯವರ್ತಕ್ಕೆ ಅವರೇ ಯಜಮಾನರು ಅಥವಾ ಅವರು ರಾಜರು. ಆದರೆ ದುರ್ಯೋಧನ, ನೀನು ನಿನ್ನ ಹಠದ ಬುದ್ಧಿಯನ್ನು ಬಿಡ್ತಾ ಇಲ್ಲ. ಈಗ ನಿನ್ನ ಹಠದಂತೆ ಹೋದರೆ ಯುದ್ಧ ಆಗಿ ಎಲ್ಲರೂ ನಾಶ ಆಗಬೇಕಾಗುತ್ತೆ. ಹಾಗಾಗಿ ಹೋಗ್ಲಪ್ಪ, ನೀನೇ ರಾಜನಾಗಿದ್ಕೋ, ಅವ್ರಿಗೆ ಕೇವಲ 5 ಗ್ರಾಮಗಳನ್ನು ಕೊಡುವಂದಾಗ ದುರ್ಯೋಧನ ನೋಡಿ, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅನ್ನಂಗೆ, ಅಲ್ಲಿ ಸ್ವಲ್ಪ ಅಲ್ವಾ 5 ಗ್ರಾಮ ತಾನೇ, ಹೋಗಿ ತಾಂಡು ಹೋಗಿ ಅಂತ ಹೇಳ್ಬೋದಿತ್ತು. ಅಹಂಕಾರ ಯಾವ ಮಟ್ಟಿಗೆ ಆವರಿಸಿರುತ್ತೆ ಅಂದರೆ 5 ಗ್ರಾಮ ಅಲ್ಲ, ಸೂಜಿ ಮೊನೆಯ ಮೇಲಿನ ಆ ಅಣುವಿನಷ್ಟು ಅಥವಾ ಆ ಜಾಗದಷ್ಟು ನಾನು ನಿಮಗೆ ಅಥವಾ ಆ ಪಾಂಡವರಿಗೆ ನಾನು ಜಾಗ ಕೊಡುವುದಿಲ್ಲ. ಯಾವಾಗ ದುರ್ಯೋಧನ ಹಂಗನ್ನೋ ಕೃಷ್ಣ ಸ್ಪಷ್ಟವಾಯಿತು. ಈಗ ಕೃಷ್ಣನಿಗೂ ಗೊತ್ತಿತ್ತು, ನಾನು ಏನೇ ಸಂಧಾನ ಮಾಡಲಿಕ್ಕೆ ಹೋದರೂ ಈ ದುಷ್ಟ ದುರ್ಯೋಧನ ಅದಕ್ಕೆ ಒಪ್ಪುವುದಿಲ್ಲ. ಯಾಕಂದರೆ ಅವನ ಅಂತಿಮ ಕಾಲ ಬಂದುಬಿಟ್ಟಿದೆ, ಅವನು ಕುಲಕಂಟಕ, ಅವನಿಂದ ಇಡೀ ಕುರುವಂಶ ನಾಶವಾಗಬೇಕಿದೆ. ಆದರೆ ಮುಂದೆ ಲೋಕ ಕೃಷ್ಣನನ್ನು ಬೈಕೊಳ್ಳೋದು ಬೇಡ. ನೋಡು, ಕೃಷ್ಣ ಭಗವಂತನ ಅವತಾರ ಅಂತಾರೆ, ಅವನು ಪ್ರಯತ್ನ ಮಾಡಿದರೆ ಯುದ್ಧವನ್ನು ನಿಲ್ಲಿಸಬಹುದಿತ್ತು, ಆತ ಯಾಕೆ ಪ್ರಯತ್ನ ಮಾಡಲಿಲ್ಲ? ಮುಂದೆ ಜನರು ಆಡ್ಕೊಳ್ತಾರೆ ಅನ್ನೋದನ್ನು ಬಿಟ್ಬಿಡಿ. ಅವತ್ತೇ ಕೃಷ್ಣನ ಕಾಲದಲ್ಲೇ ಪಕ್ಕದಲ್ಲೇ ಇದ್ದ ಗಾಂಧಾರಿನೇ ಹಂಗಂದು ಬಿಟ್ಲು, ಅಯ್ಯೋ ನನ್ನ ಮಕ್ಕಳನ್ನು ನೀನು ಮನಸ್ಸು ಮಾಡಿದರೆ ಕಾಪಾಡ್ಬೋದಿತ್ತು, ನನ್ನ ಮಕ್ಕಳು ಹೇಗೆ ನಾಶವಾದರೂ ಹಾಗೆ ನಿನ್ನ ಯಾದವ ಕುಲದವರು ಒಡೆದಾಡ್ಕೊಂಡು ಸಾಯ್ಲಿ ಅಂತ ಶಾಪ ಕೊಟ್ಬಿಟ್ಲು. ಎಂಥ ಅಜ್ಞಾನಿ! ಹಾಗೆ ಕೃಷ್ಣ ಸಂಧಾನ ಮಾಡ್ಲಿಕ್ಕೆ ಬಂದ, ವಿಫಲವಾಯಿತು, ಯುದ್ಧ ಘೋಷಣೆ ಆಯಿತು. ಈಗ ಕೃಷ್ಣನ ಅಂದರೆ ಕೃಷ್ಣ ಯದುವಂಶದವನು, ಯಾದವ ಕುಲ. ಕೃಷ್ಣನ ಅಣ್ಣ ಬಲರಾಮ, ಆತ ಅಂತೂ ಯುದ್ಧ ಮಾಡಲ್ಲ. ನಾನು ಪಾಂಡವರ ಕಡೆನೂ ಹೋಗಲ್ಲ, ಕೌರವರ ಕಡೆನೂ ಹೋಗೋದಿಲ್ಲ, ನಾನು ತೀರ್ಥಯಾತ್ರೆಗೆ ಹೋಗ್ಬಿಡ್ತೀನಿ ಅಂತ ಹೋದ ಮಹಾನುಭಾವ. ಈಗ ಕೃಷ್ಣ ಮತ್ತು ಕೃಷ್ಣನ ನಾರಾಯಣಿ ಸೈನ್ಯ, ಈಗ ಇವರಿಬ್ಬರಲ್ಲಿ ಯಾರು ಬೇಕು ಅಂತ. ಇದು ಮೇಲ್ನೋಟ ಕಥೆ ರೀತಿ ಇದ್ದರೂ ಕೂಡ ಇಲ್ಲಿ ಕೃಷ್ಣ ಅಂದರೆ ಭಗವಂತ ಅಂತ ಅರ್ಥ.
ಅರ್ಜುನ ಮತ್ತು ದುರ್ಯೋಧನ ಇಬ್ಬರೂ ಕೂಡ ಕೃಷ್ಣನ ಅಂತಃಪುರಕ್ಕೆ ಬರ್ತಾರೆ. ಕೃಷ್ಣ ಮಲಗಿರ್ತಾನೆ. ಅಂದರೆ ಅವರಿಬ್ಬರು ಬಂದ ಉದ್ದೇಶ ಯುದ್ಧಕ್ಕೆ ಆ ಯಾದವ ವಂಶದ ಸೈನ್ಯವನ್ನು ಕೇಳಲಿಕ್ಕೆ ಅಥವಾ ಕೃಷ್ಣನ ಸಹಾಯವನ್ನು ಕೇಳಲಿಕ್ಕೆ. ಈಗ ಕೃಷ್ಣ ಹೇಳ್ತಾನೆ, ನೋಡ್ರಪ್ಪ ಇಬ್ಬರು ಬಂದಿದ್ದೀರಿ, ಆಯಿತು, ನಿಮ್ಗೆ ಎರಡು ಆಪ್ಷನ್. ಒಂದು, ನಾನು ಯುದ್ಧದಲ್ಲಿ ಶಸ್ತ್ರವನ್ನು ಹಿಡಿಯೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಶಸ್ತ್ರವನ್ನು ಎತ್ತುವುದಿಲ್ಲ, ಶಸ್ತ್ರವನ್ನೇ ಎತ್ತದ ನಾನು ಒಂದು ಕಡೆ, ಇನ್ನೊಂದು ಕಡೆ ಎಂದೂ ಸೋಲನ್ನೇ ಅರಿಯದ ನಾರಾಯಣಿ ಸೈನ್ಯ ಒಂದು ಕಡೆ, ನಿಮಗೆ ಯಾವುದು ಬೇಕು ಅಂದ. ಈಗ ನೋಡಿ, ನಿಜವಾದ ಭಕ್ತ ಯಾರು ಅಂತ ಇಲ್ಲಿ ಗೊತ್ತಾಗುತ್ತೆ. ಕೇವಲ ಯುದ್ಧ ಗೆಲ್ಲಬೇಕು, ನನಗೆ ಈ ರಾಜ್ಯ ಅನುಭವಿಸಬೇಕು, ನನ್ನ ಮುಂದೆ ನನ್ನ ಆ ಪಾಂಡವರು ಮಣ್ಣು ಮುಕ್ಕಬೇಕು, ಅವರು ಮತ್ತೆ ಕಾಡು ಸೇರಬೇಕು, ಅಥವಾ ಈ ಯುದ್ಧದಲ್ಲಿ ನಾನು ಅವರನ್ನು ಕೊಲ್ಲಬೇಕು, ಬರೀ ದೇಹದ ಅಣು ಅಣುವಿನಲ್ಲೂ ದ್ವೇಷ, ಸ್ವಾರ್ಥ, ಅಸೂಹೆ, ಕೋಪ ಇದನ್ನೇ ಇಟ್ಕೊಂಡಿದ್ದ ದುರ್ಯೋಧನ ಏನು ಮಾಡ್ದ? ಶಸ್ತ್ರವನ್ನೇ ಎತ್ತದ ಕೃಷ್ಣನ್ ತಗೊಂಡು ನಾನೇನು ಮಾಡಿಕೊಳ್ಳಿ, ನನಗೆ ನಾರಾಯಣಿ ಸೈನ್ಯ ಬೇಕು ಅಂದ. ಅರ್ಜುನ ಹೇಳ್ದ, ನನಗೆ ಕೃಷ್ಣ ನೀನೇ ಸಾಕಪ್ಪ ಅಂದ. ಇದು ಒಂದು ಕತೆ ಅಷ್ಟೆ. ಭಗವಂತನೇ ಎದುರುಗಡೆ ಬಂದು ನನ್ನ ಸೈನ್ಯ ಬೇಕಾ ನಾನು ಬೇಕಾ ಅಂದಾಗ ಭಗವಂತನನ್ನು ಆಯ್ಕೆ ಮಾಡೋದು ಭಕ್ತನ ಲಕ್ಷಣ. ಭಕ್ತ ಅನ್ನೋದಕ್ಕಿಂತ ಜ್ಞಾನಿಯ ಲಕ್ಷಣ. ಸುಳ್ಳು 1000 ಜನ ನಿಂತಿದ್ದಾರೆ, ಸುಳ್ಳು ಅನ್ನೋ ವ್ಯಕ್ತಿಗಳು 1000 ಜನ ನಿಂತಿದ್ದಾರೆ, ಸತ್ಯ ಒಬ್ಬನೇ ಇದ್ದಾನೆ. ನಮಗೀಗ ತುಂಬ ಜನ ಇರೋ ಸುಳ್ಳು ಬೇಕಾ, ಒಬ್ಬನೇ ಇರೋ ಸತ್ಯ ಬೇಕಾ ಅಂದಾಗ ನಾವು ಸಾವು ಬಂದರೂ ಪರವಾಗಿಲ್ಲ, ನನಗೆ ಸತ್ಯನೇ ಬೇಕು ಅನ್ಬೇಕು. ಅದು ಬದುಕುವ ರೀತಿ ಅಂತ. ಹಾಗಾಗಿ ನಾವು ಭಗವಂತನಿಗೆ ಪ್ರಿಯವಾಗುವುದು ಯಾವಾಗ ಅಂದರೆ, ವರಗಳನ್ನು ಬೇಡಿ ಮನಸ್ಸಿದ್ನೆಲ್ಲ ಪಡ್ಕೊಳ್ತಾ ಹೋದರೆ ನಾವು ಪ್ರಿಯವಾಗುವುದಿಲ್ಲ, ಬದುಕು ಸಾರ್ಥಕವಾಗುವುದಿಲ್ಲ. ಬದುಕು ಸಾರ್ಥಕವಾಗುವುದು ಯಾವಾಗ? ನಾವು ಸತ್ಯವನ್ನು ಬಯಸಬೇಕು, ಭಗವಂತನನ್ನೇ ಬಯಸಬೇಕು, ಬೇರೇನೂ ಬೇಡ. ಹಾಗೆ ಕುಂತಿಯನ್ನು ಒಮ್ಮೆ ಕೃಷ್ಣ ನಿನಗೇನು ಬೇಕು ಕೇಳು ಅತ್ತೆ ಅಂತ ಕೇಳಿಕೊಂಡಾಗ ಆ ಕುಂತಿ ನನಗೆ ಸದಾ ಕಷ್ಟಗಳನ್ನೇ ಕೊಡಪ್ಪ ಅಂತ ಕೇಳ್ತಾಳೆ. ಕೃಷ್ಣನಿಗೆ ಆಶ್ಚರ್ಯ, ಅಲ್ಲ ಎಲ್ಲರೂ ನನ್ನ ಬಳಿ ಸಂತೋಷವನ್ನು ಕೊಡು, ನೆಮ್ಮದಿಯನ್ನು ಕೊಡು, ಸುಖವನ್ನು ಕೊಡು ಅಂತ ಕೇಳ್ಕೊಂಡ್ರೆ ನೀನು ಯಾಕೆ ಕಷ್ಟವನ್ನು ಕೇಳ್ಕೊಳ್ತಿದ್ದೀಯ ಅಂತ ಕುಂತಿ ಹೇಳ್ತಾಳೆ. ಯಾಕಂದರೆ ಕಷ್ಟ ಬಂದಾಗಲೆಲ್ಲ ಗೋವಿಂದ ಕೃಷ್ಣ ನಿನ್ನನ್ನು ನೆನಪಿಸಿಕೊಳ್ಳಬಹುದಪ್ಪ, ಸುಖ ಬಂದರೆ ಎಲ್ಲಿ ಮರ್ತು ಬಿಡ್ತೀನೋ ನಿನ್ನ, ಅದಕ್ಕೆ ಭಯ, ಅದಕ್ಕೆ ನನಗೆ ಕಷ್ಟವನ್ನೇ ಕೊಡು, ಒಟ್ಟಿನಲ್ಲಿ ನಾನು ನಿನ್ನ ನೆನಪು ಮಾಡ್ಕೊಳ್ತಾ ಇರಬೇಕು ಅಂತ. ಎಂಥ ದೊಡ್ಡ ಕೋರಿಕೆ ಇದು. ಕತೆ ಸುಳ್ಳೋ ಸತ್ಯನೋ ನಮಗೆ ಬೇಡ, ಆದರೆ ನಾವು ಸುಖದ ಆಸೆಗೋಸ್ಕರ ಸತ್ಯವನ್ನು ಬಿಡಬಾರ್ದು.
ಮೇಲಿನ ಅಂದರೆ ದೇಹದ ಇಂದ್ರಿಯಗಳು ನನಗೆ ಸುಖ ಬೇಕು ಅನಿಸ್ಬೋದು, ಅದರ ಒಳಗಿನ ಆ ಜ್ಞಾನದ ಕಿಡಿ ಅಥವಾ ಅಂತರಾತ್ಮದ ಸತ್ಯದ ಅನ್ವೇಷಣೆಯಲ್ಲಿರುವಂತಹ ಆತ್ಮ, ಅಥವಾ ನಾವು ಅಂದರೆ ಜಾಗೃತವಾಗಿರುವ ಆತ್ಮ ಸತ್ಯವನ್ನೇ ಬಯಸಬೇಕು, ಇಂದ್ರಿಯಗಳ ಸುಖವನ್ನು ತ್ಯಜಿಸಬೇಕು. ಹಾಗೆ ಆದಾಗ ಜೀವನ ಅದ್ಭುತವಾಗುತ್ತೆ ಅನ್ನುವುದನ್ನು ಇಲ್ಲಿ ಭಗವಂತ ಕೃಷ್ಣನ ಮೂಲಕ ನಾವು ತಿಳ್ಕೊಳ್ಬೇಕಾಗಿದೆ.